ನನ್ನ ನೀನು ಗೆಲ್ಲಲಾರೆ ತಿಳಿದು ತಿಳಿದು ಛಲವೇತಕ್ಕೆ, ಎಲ್ಲರೆದುರು ಮಾನ ಹೋಗಿ ಕೊನೆಗೆ ಮನೆಗೆ ಓಡುವೆ. ಅತ್ತಿಯರ ಏನಾರ ಅಂದ್ರೇನ್ರಿ? ನಾ ಏನಂದ ನಿನಗ? ಹಾಡಾಡಕುಂತೇನೆ ನಾನು. ಹೆಂಗಿರ್ತಾರ ನೋಡ್ರಿ ಜನ, ಹಾಡಾಡಿರು ತಮಗ ಏನಾರ ಅಂದಾರ ಅನ್ಕೋತಾರ. ನನಗೆ ಗೊತ್ತೈತೆ ಇವ್ರು ಹಾಡು ಹಾಡಿದ್ದು ನನಗ ಅಂತ ಹೇಳಿ, ಹಾಡಿನ ಮೇಲೆ ಹಾಸೆ ನನಗ ಅನ್ನಕತ್ತಾರ. ಮಾಡ್ತೇನೆ ತಡಿ ಇವ್ರಿಗೆ. ಹಾವಾದ್ರೂ ಕಚ್ಚಬಾರ್ದ, ಚೇಳಾದ್ರೂ ಕುಕ್ಕಬಾರ್ದ, ಹಾವಾದ್ರೂ ಕಚ್ಚಬಾರ್ದ, ಚೇಳಾದ್ರೂ ಕುಕ್ಕಬಾರ್ದ, ಹೊಟ್ಟೆಯ ನೋವು ಬಂದು ಹಟ್ಟಿಯ ಹಿಡಿಯಬಾರ್ದ. ಏ ಸೋಗ್ಲಾಡಿ, ಏನಾರ ಅಂದೇನ? ನಾ ಏನು ಅಂದಿಲ್ರಿ ಅತ್ತಿಯಾರ, ಹಾಡಾಡಕುಂತೇನ್ರಿ ನಾನು. ಏ ಸೋಗ್ಲಾಡಿ, ನೀ ಅಂದಿದ್ದು ನನಗ ಅಂತ ಗೊತ್ತೈತ್ ನನಗ. ಅಷ್ಟು ಗೊತ್ತಾಗೋದಿಲ್ಲ ನನಗ? ಅತ್ತಿಯಾರ, ನೀವಂದಿದ್ದು ನನಗ ಅಂತ ನನಗೂ ಗೊತ್ತೈತ್ರಿ, ನನಗೂ ಗೊತ್ತಾಕೈತ್ರಿ. ಅಂದ್ರೆ ನನಗ ಹಾವು ಕಚ್ಲಿ ಚೋಳ್ ಕಡಿಲಿ ಅಂತ ಹೇಳಿ ಬೇಡ್ಕೋಕತ್ತೀಯನ ನೀನ? ಮತ್ತ ಹಾವು ಕಡದ ಚೋಳ್ ಕಡದ ನಾ ಸತ್ತು ಹೋಗ್ಬಿಟ್ರೆ ನೀನು ಚಲೋ ಆಕತಿಲ್ಲ? ನಾ ಯಾವಾಗ ಬೇಡ್ಕೊಂಡೇನ್ರಿ ಅತ್ತಿಯಾರ? ಈಗಾರ ಅಂದ ಹಾವಾದ್ರೂ ಕಚ್ಚಬಾರ್ದ ಚೇಳಾದ್ರೂ ಕಡಿಯಬಾರ್ದ ಅಂತ ಯಾರಿಗಂದಿ ನೀನು? ನನಗ ಅಂದಿಲ್ಲ? ಅತ್ತಿಯಾರ, ಮತ್ ನೀವು ಮನಿಗೆ ಓಡ್ ಹೊಕ್ಕಿ ಅಂತೇಳಿ ಯಾರಿಗಂದ್ರಿ? ನನಗ ಅಂದ್ರಿಲ್ಲ ರೀ? ಅಯ್ಯ ಸೋಗ್ಲಾಡಿ, ನಾ ಎಲ್ಲಂದ ನಿನಗ ಹಂಗ ಹಾಡಾಡಕತ್ತಿದ್ನ್ಯಾನ, ನೀ ನಿನಗ ಅಂದೇನಂತ ತಿಳ್ಕೊಂಡ್ರ? ನಾನು ಹಂಗ ಸುಮ್ಮನೆ ಹಾಡ್ ಹಾಡಿನ್ರಿ, ನೀವು ಹಾಡಿದ್ರಲ್ರಿ ಹಂಗ ಹಾಡ್ ಹಾಡಿನ್ರಿ ನಾನು. ನೀವು ನಿಮಗ ಅಂದೇನಂತ ತಿಳ್ಕೊಂಡ್ರ ನಾ ಏನ್ ಮಾಡ್ರಿ ಅತ್ಯಾರ? ಇಂದು ಬಾನಿಗೆಲ್ಲ ಹಬ್ಬ ಟಡಡಂಟನ್, ಇಂದು ಭೂಮಿಗೆಲ್ಲ ಹಬ್ಬ ಟಡರಂಟನ್, ನಮ್ಮತ್ತೆ ಕಿವಿ ಕೇಳಿಸ್ತಿಲ್ಲಂತ ನನಗೂನು ಹಬ್ಬ ಟಡರಂಟನ್. ಏ ಸೋಗ್ಲಾಡಿ ಸೋಗ್ಲಾಡಿ, ಓರಿ ಅತ್ಯಾರ ಬನ್ನಿ. ಏ ಸೋಗ್ಲಾಡಿ ಸೋಗ್ಲಾಡಿ, ಅವ್ವ ನಮ್ಮತ್ತಿ ಒಂದೀಟು ಪುರ್ಸೊತ್ತ ಇಲ್ಲ ನೋಡು. ಓರಿ ಬನ್ನಿ ಅನ್ನಕತ್ತಾನಿ ಮತ್ತು ಸೋಗ್ಲಾಡಿ ಸೋಗ್ಲಾಡಿ ಅಂತ ಎಷ್ಟೊತ್ತ ಕರೀತಿದ್ದಾರೆ. ಎಷ್ಟು ಕರಿಬೇಕ ಸೋಗ್ಲಾಡಿ ನೀನ್? ಹಂಗ ಗಂಟ್ಲ ಹರಿಯಂಗ್ ಒದ್ರಾಕತ್ತಾನಿಲ್ಲ. ಓ ನಾನು ಅಲ್ಲೆಲ್ಲ ನಾವು ಅಂದನಿಲ್ಲರಿ, ನೀವಾರ ಕೇಳಿಸ್ಕೊಂಡಿರಿ ನೋಡ್ರಿ ನಮ್ಮ ಅತ್ತಿದು ಓ ನಾನು ಅಲ್ಲೆ ಅಂತ. ಹಾ, ನೀ ಯಾಕೋ ಅಂತಿ? ನನ್ನ ಮಾತಿಗೆ ಮರ್ಯಾದಿದ್ರಲ್ಲ, ಅಲ್ಲೇ ಒದರ್ಕೊಂತ ಕುಂದರ್ತತ್ ಬಿಡೋದು, ಒದರ್ಕೊಂತ ಕುಂದ್ರವಲ್ದಂತಿಲ್ಲ ನೀನ? ಗಂಟ್ಲಾಕ ಕಿಚಿ ಕಿಚಿ ಅನ್ನಕತ್ತತಿ, ಹೋಗಿ ಒಂದ್ ಕಪ್ ಚಾ ಮಾಡ್ಕೊಂಬರೋಗು. ಒಟ್ಟ ನಮ್ಮ ಅತ್ತಿಗೆ ಚಾ ಕುಡಿಯಾಕ ಒಂದ್ ನೆವ ಬೇಕ. ಗಂಟ್ಲು ಕಿಚಿ ಕಿಚಿ ಅಂದ್ರೂ ಚಾ ಬೇಕ, ಕಾಲ್ ಹರಿಯಾಕತ್ರು ಚಾ ಬೇಕ, ಕೈ ನುಸಾಕತ್ರು ಚಾ ಬೇಕ. ಒಟ್ಟ ಅವ್ರಿಗೆ ಚಾ ಕುಡಿಬೇಕು ನೋಡು. ಆತ್ರಿ ಅತ್ತಿಯಾರ. ಏ ಸೋಗ್ಲಾಡಿ, ನಿಂದ್ರಿಲ್ಲ. ಯವ್ವಾ, ಮತ್ತೇನಾತ್ವಾ ಇವ್ರಿಗೆ? ಎದಕ್ಕೆ ಇಷ್ಟು ಒದ್ರಾಕತ್ತಾರ ಇವತ್ತಿವ್ರು? ಅಲ್ಲ, ಇಲ್ಲೇ ಕಪ್ ಚಾ ಮಾಡ್ಕೊಂಬ ಅಂತ ಹೇಳಾಕತ್ತನಿ, ಹೂನು ಇಲ್ಲ ಹಾನು ಇಲ್ಲ, ಹಂಗ ಹೊಂಟೆಲ್ಲ. ನಾ ಒಬ್ಬಕ್ಕೆ ಮಾತಾಡಕತ್ತ ನಾಗಳಿಂತರ ಒಂದರ ಮಾತ್ ಮಾತಾಡಕತ್ತಿ ನೀನು? ಹ್ಞೂ ಅನ್ನಲ್ರಿ ಅತ್ತಿಯಾರ. ಆ ಏನಂದಿ? ತುಟಿ ಅಟ ಹಿಂಗ ಹಿಂಗ್ ಬಡಿತೀವ, ಏನು ಕೇಳ್ಸವಲ್ದು, ಸೌಂಡ ಬರವಲ್ದಲ್ ನಿಂದ. ಯಾಕ ಏನಾರ ಆತನ ಸೌಂಡಿಗೆ ನಿನಗ? ಆಗಳಿಂದ ಮಾತಾಡಿ ಮಾತಾಡ್ತೇನೆ, ಏನಾಗೈತಿ ಇವ ನಮ್ಮ ಅತ್ತಿಗೆ? ಏನು ಧ್ವನಿನ ಕೇಳಿಸೋದಿಲ್ಲ ಅನ್ನಕತ್ತಾರ? ಅತ್ತಿಯಾರ ಹ್ಞೂ ಅನ್ನಲ್ರಿ, ಚಾ ಮಾಡ್ಕೊಂಡ್ ಬರ್ತೇನೆ ಅನ್ನಲ್ರಿ ಆಗ. ಅಯ್ಯ, ಅದೇನ್ ಮಾತಾಡ್ತಿ ಅಂದ್ರೆ ಜೋರಾಗೆ ಮಾತಾಡ ಕೇಳಿಸು ಹಂಗ. ಯಾಕ ಕಿವಿ ಒಯ್ ಅನ್ನಕತ್ತ ತಂದಾಳತಿ, ಏನು ಕೇಳ್ಸವಲ್ದ ಕಿವ್ಯಾಗ? ನಮನಿ ಗುಯ್ ಅನ್ನಕತ್ತ ನೋಡ್ದ ಮುಂಜಾನೆಗಿಂತ. ಅತ್ತಿಯಾರ, ಆಗ ಮಾಡ್ಕೊಂಡ್ ಬರ್ತೇನೆ ನನ್ನಲ್ರಿ ಚಾನ. ಅಯ್ಯೋ, ಅಷ್ಟೇ ಯಾಕೆ ಸೀರ್ತಿ? ಅದನ್ನ ಹಗರ್ಕ ಹೇಳಿ ಕೇಳಿಸ್ತತೆ.
ಈಗರ ಕೇಳಿಸೋದಿಲ್ಲ ಜೋರಾಗಿ ಮಾತಾಡಂತ ತಾವ ಅಂದ್ರೆ, ಈಗ ಜೋರಾಗಿ ಮಾತಾಡಕತ್ರ ಮತ್ತೆ ಕೇಳಿಸ್ತತಿ ಹಗರ್ಕ ಮಾತಾಡಂದ್ರ. ಅಯ್ಯೋ ಅಯ್ಯೋ, ಏನಂತ ಬಡ್ಕೋದೇವ ಇವ್ರು ಕೂಡ. ಅಲ್ಲ, ಕರೆಗೂ ನಮ್ಮ ಅತ್ತಿ ಕಿವಿ ಕೇಳಿಸ್ವಲ್ಲುನ? ಅಯ್ಯ ಚಲೋ ಆತಲ್ಲ, ನಮ್ಮ ಅತ್ತಿ ಕಿವಿ ಕೇಳಿಸ್ಲಿಲ್ಲ ಅಂದ್ರೆ. ಯಪ್ಪ ದೇವ್ರೇ, ನಾ ಇಷ್ಟು ದಿನ ಬೇಡ್ಕೊಂಡಿದ್ದೆಲ್ಲ ಈಗ ಈಡೇರ್ಸಾಕತ್ತಿದ್ ನೋಡಪ್ಪ ಯಪ್ಪ. ಈಗ ಕೇಳಿಸ್ತದ ದೇವ್ರ ನನ್ ಕೂಗ್ ನಿನಗ? ಸೋಗ್ಲಾಡಿ ಏನಾರ ಮಾತಾಡ, ಹಂಗ ನಿಂತಿಯಲ್ಲ ಸುಮ್ಮನೆ ಗರ ಬಡ್ದಾರಂಗ. ಅತ್ತಿಯಾರ ಅತ್ತಿಯಾರ ಕತ್ತಿಯಾರ ಕತ್ತಿಯಾರ. ಏ ಸೋಗ್ಲಾಡಿ ಏನ್ ಅನ್ನಕತ್ತಿ? ಹಂಗ ಬಾಯ್ ಬಡಿಯಾಕತ್ತಿ, ಏನು ಕೇಳ್ಸವಲ್ ನನಗ. ಹಂಗಾರ್ ಕನ್ಫರ್ಮ್ ಆತ್ ನೋಡು, ನಮ್ಮ ಅತ್ತಿಗೆ ಕಿವಿ ಕೇಳ್ಸಾಕತ್ತಿಲ್ಲ. ದೇವ್ರೇ ಚಲೋ ಮಾಡಿದ್ ನೋಡಪ್ಪ. ನಮ್ಮ ಅತ್ತಿನ ಕಿತ್ಕೊ ನಮ್ಮ ಅತ್ತಿನ ಕಿತ್ಕೊ ಅಂತಿದ್ನಿ, ಅದ್ರ ಬದ್ಲಿ ನಮ್ಮ ಅತ್ತಿ ಕಿವಿ ಕಿತ್ಕೊಂಡೆಲ್ಲ ಸಾಕ್ ಬಿಡಪ್ಪ ದೇವ್ರೇ. ನಾ ಇಷ್ಟು ದಿನ ಮಾಡಿದ್ದು ಪೂಜೆ ನಿನಗೀಗ ಕಾಣಿಸ್ತಾನಪ್ಪ ದೇವ್ರೇ. ಹೋಗ್ಲಿ ಬಿಡಿ, ಈಗಾರ ಕಾಣಿಸ್ತಲ್ಲ, thank you ದೇವ್ರೇ. ಇಂದು ಬಾನಿಗೆಲ್ಲ ಹಬ್ಬ ಟಡಡಂಟನ್, ಇಂದು ಭೂಮಿಗೆಲ್ಲ ಹಬ್ಬ ಟಡರಂಟನ್, ನಮ್ಮತ್ತೆ ಕಿವಿ ಕೇಳಿಸ್ತಿಲ್ಲಂತ ನನಗೂನು ಹಬ್ಬ ಟಡರಂಟನ್. ಅಲ್ಲ, ಇದ್ರ ಮಾರ್ಯಾಗ ಇದಕ್ಕೆ ಹುಚ್ಚಿಡ್ದತ್ ಇದಕ್ಕ ಚಾ ಮಾಡ್ಕೊಂಬ ಅಂತ ನಾ ಹೇಳ್ತಾನಿ, ಕುಣಿಯಕತ್ತಿಲ್ಲ ನಂಗ. ಏ ಸೋಗ್ಲಾಡಿ, ಏನ್ ಹೇಳಿ ನಿನಗ? ಚಾ ಮಾಡ್ಕೊಂಬ ಅಂತ ಹೇಳೇನಿ, ನನ್ನ ಮುಂದೆ ಡ್ಯಾನ್ಸ್ ಮಾಡಂತ ಹೇಳಿಲ್ಲ ನಿನಗ. ಯವ್ವ, ಖುಷಿಗೆ ಏನ್ ಮಾಡಿದ್ರು ಸಮಾಧಾನ ಆಗ್ವಲ್ ನೋಡು. ಹಾಡಿದ್ರು ಕುಣಿದ್ರು ಏನ್ ಮಾಡಿದ್ರು ಸಮಾಧಾನ ಆಗ್ವಲ್ದು. ಯಪ್ಪ ಎಷ್ಟು ಖುಷಿ ಆಗತ್ತ ತಂದಿ ನನಗೀಗ. ಆತ್ರಿ ಅತ್ತಿಯಾರ, ಮಾಡ್ಕೊಂಬರ್ತೇನ್ ಚಾ. ಇದ್ರ ಬಾಯಾಗ ನಾಗ ಹೇಳಿಲ್ಲ ನಿನಗ, ಹಗರ್ಕ ಹೇಳಂತ ಎದಕ್ ಚೀರ್ತಿ ಕಿವಿಯಾಗ. ಇವ್ಕುರ್ ಮಾರ್ ಮಣ್ಣಾಗಿರ್ಲಿ, ಎಟ್ಟರ ಕೆಲಸ ಮಾಡ್ಬೇಕು ಇವ ಈ ಮನ್ಯಾಗ. ಸಾಕಾಗೈತೆ ನನಗೆ ಒಬ್ಬಾಕಿಗೆ ಮಾಡಿ ಮಾಡಿ ಮಾಡಿ. ಅಡಿಗೆನೂ ನಾನ ಮಾಡ್ಬೇಕು, ಬಾಂಡೆನೂ ನಾನ ತೆಗ್ಬೇಕು, ಒಗ್ಯಾನು ನಾನ ಮಾಡ್ಬೇಕು, ಕಸಾನು ನಾನ ಹೊಡಿಬೇಕು, ಎಲ್ಲ ನಾ ಒಬ್ಬಾಕೆ ಮಾಡ್ಬೇಕು ನೋಡು. ಮೊದ್ಲ ನಮ್ ದಟ್ಟ ಅದ್ ಹೆಂಗಾರ ಮಾಡ್ಕೋತಿದ್ನಿ, ಈಗ ಹಾಕೋಬೇಕು ಬಂದ್ ಜೋಡಾಗ್ಯಾಳ ಮಾರಾಣಿ. ಒಂದು ಹೊರೆ ಮಾಡಕೋಲಂತಾಳ, ಏನು ಒಂದೇನಾರ ಮಾಡಿರಿಕೆ ಕೈ ಸೌದ ಬಿಡ್ತಾವ ನೋಡು. ಗಂಡ ಮನ್ಯಾಗ ಅದ್ ಹೆಂಗ್ ಮಾಡ್ತಾಳ? ಮತ್ತೆ ಮಾಡಿದ್ದು ತಿಂತಾಳ ರೀ, ಅದು ಇಲ್ಲ. ರೊಟ್ಟಿ ಮಾಡಿರ್ನ ರೊಟ್ಟಿ ತಿನ್ನಾಕೋಲ್ಲ, ದಿನ ರೊಟ್ಟಿ ತಿನ್ ತಿನ್ ಬೇಸರ ಆಗೈತಂತಾಳ. ಏನಕ್ಕೆ ದಿನ ಸ್ಪೆಷಲ್ ಮಾಡ್ಕೊಡ್ಬೇಕು ನೋಡು, ಏನ್ ಸಗಣಿ ತಿಂತಾಳ. ನನಗಂತೂ ಸಾಕಾಗ್ಬಿಟ್ಟತಿ ಇವತ್. ನಾ ಅಂತೂ ಒಂದೇನು ಮಾಡುದಿಲ್ಲ ಹೊರೆ, ಏನ್ ಮಾಡ್ಕೋತಾರ ಮಾಡ್ಕೊಲಿ ಅವ್ರ ತಾಯಿ ಮಗಳು ಇಬ್ರು. ಏ ಸೋಗ್ಲಾಡಿ ಸೋಗ್ಲಾಡಿ, ಬಂದ್ಲ ನೋಡ್ರಿ ನಮ್ಮ ಅತ್ತಿ, ಚಲೋ ಮಾಡ್ತಾನ ತಡಿ ನಾಟಕ. ಏ ಸೋಗ್ಲಾಡಿ, ಎಲ್ಲೆಲ್ಲಿ ಹುಡುಕ್ಬೇಕ ನಿನ್ನ? ಇಲ್ಲಿ ಕುಂತ್ಕೊಂಡು ಏನ್ ಮಾಡಕತ್ತಿ? ಯವ್ವ ಯವ್ವ, ನನ್ ತಲಿ ನೋವ ಅತ್ತಿಯಾರ, ನನ್ ತಲಿ ಭಾಳ ಸಾಕತ್ತೈತ್ರಿ, ನಾ ಏನ್ ಬದುಕೋದಿಲ್ರಿ ಅತ್ತಿಯಾರ. ಏ ಸೋಗ್ಲಾಡಿ, ಏನಾತ ನಿನಗ? ಇಟ್ಟತನ ಆರಾಮ ಇದ್ದಲ್ಲ, ಏನಾತ ಈಗ? ಅಯ್ಯೋ ಅತ್ತಿಯಾರ, ನನಗಾಗುದಿಲ್ರಿಪ್ಪ, ನನ್ ತಲಿ ಭಾಳ ಸಾಕತೈತಿ ಅತ್ತಿಯಾರ. ಅಯ್ಯೋ, ನನಗೆ ಇನ್ನೊಂದು ಇಟ್ಬಿಟ್ರೆ ಜರನ ಬರ್ತಾವ್ರಿ ಅತ್ತಿಯಾರ. ಏನವಲ್ಲ, ಏನಾತ ಇವ ಹುಡುಗಿಗೆ? ಒಮ್ಮೆ ನಿಮ್ಗೆ ತಲೆ ನೋವು ಅನ್ನಕತ್ತಾಳಲ್ಲ. ಅಯ್ಯೋ ಅತ್ತಿಯಾರ, ನನಗೆ ಭಾಳ ತಲೆ ನೋವು ಸಾಕತೈತ್ರಿ ಅತ್ತಿಯಾರ, ಏನಾರ ಮಾಡ್ರಿ ಅತ್ತಿಯಾರ, ಗುಳಿಗೆ ತಂದು ಕೊಡ್ರಿ ಅತ್ತಿಯಾರ. ವೈನಿ ಹೊಟ್ಟೆ ಸತ್ರಿ, ನನಗೆ ನಾಷ್ಟಾ ಕೊಡ್ಬರ್ರಿ. ಅಯ್ಯೋ ತಲೆ ನೋವು ಯವ್ವ, ನನ್ ತಲಿ ರೇ ಸೆಡಕ್ ಬೀಳಾಕತ್ತೈತೆ ಯವ್ವ, ಯಾರು ಹೋಳಕತ್ತೆ ಯವ್ವ ನನ್ ತಲಿ. ಯವ್ವ ಏನಾತ್ ಬೇ ವೈನಿಯಾರ ಹಿಂಗ್ಯಾಕ್ ಅಳಾಕತ್ತಾರ ಇವ್ರ? ಅಯ್ಯೋ ನನಗೂ ಅದ ಗೊತ್ತಾಗವಲ್ದೇ ಯವ್ವ, ತಲೆ ನೋವು ಅಂತ ಅಳಾಕತ್ತಾಳ ನೋಡ್ದ ಹಂಗ ಹಚ್ಚಿ. ಬೇವ ನನಗೆ ಹೊಟ್ಟೆ ಹಸ್ತೈತ್ ಬೇವ, ನಾಷ್ಟಾ ಕೊಡ್ಬಾ ಬೇ ನನಗ. ವೈನಿ ನೋಡ್ರಿ ತಲೆ ನೋವು ಅಂತ ಅಳ್ಕೊಂತ ಕುಂತಾರು, ನೀರು ಕೊಡ್ಬಾ. ಹಾ ಹಾ ಹಸಿಲ್ ತಡಿ, ನೀನು ಹೊಟ್ಟೆ ತಿನ್ನಂತೆ ಇವತ್ತು ಮಾಡ್ತಾನೆ, ನಿನಗೆ ತಿನ್ನಿಸೇ ಬಿಡ್ತಾನೆ. ಅಯ್ಯೋ ನಿನ್ ಹೊಟ್ಟೆ ಹಸ್ತೈತೆ, ಇನ್ನ ನಾಷ್ಟಾನ ಮಾಡಿಲ್ಲ ಲೇವ, ಈಗ ತಲೆ ನೋವು ಅಂತ ಹಚ್ಕೊಂಡ್ ಕುಂತಾಳು, ನಾನು ಮಾಡಿಲ್ಲ ಇನ್ನ ನಾಷ್ಟಾ. ಬೇವ ನನಗೆ ಹೊಟ್ಟೆ ಹಸ್ತೈತ್ ಬೇವ, ನಾ ಈಗ ಏನ್ ಮಾಡ್ಲಿ? ಏ ಹುಡುಗ ಏನ್ ಮಾಡ್ಲಿ ಅಂದ್ರ ನಡಿ ಮಾಡ್ಕೊಂಡ್ ತಿನ್ನಡಿ, ಮತ್ತೆ ಕೈ ತಲೆ ಸಾತಂತ ನೋಡಿ ಎದ್ ಮಾಡುದಿಲ್ಲ ಆಕಿ, ನೀನ ಮಾಡ್ಕೊಂಡ್ ತಿನ್ನಡಿ, ನನಗೂ ಮಾಡಕ್ಕಾಗುದಿಲ್ವಾ?
ಅಯ್ಯೋ ತಲೆನೋವು, ಅಯ್ಯೋ ಯವ್ವ, ನನ್ನ ತಲೆ ಸಿಡಿತೈತ್ರೆ ಯವ್ವ, ಯಾರು ಏನಾರ ಮಾಡ್ರಿ ಯವ್ವ ಇದಕ್ಕೆ. ಬೇವಾ, ನನಗೆ ಮಾಡ್ಕೊಂಡ್ ತಿನ್ನಕ್ಕಾಗುದಿಲ್ಲ ಬೇವಾ, ನಡಿ ನೀನ ಮಾಡ್ಕೊಂಡು ನಡಿ ನನಗೆ.
ಏನ ಮಾಡ್ಕೊಂಡ್ ತಿನ್ನಕ್ಕಾಗುದಿಲ್ಲ? ಮತ್ತೆ ಯಾರು ಮಾಡ್ಬೇಕಂಗಾರ ಈಗ? ನನಗೂ ಮಾಡಕ್ಕಾಗುದಿಲ್ಲ ನೋಡ. ಏನ್ ತಿಂತಿ ಹಂಗಾರ ಈಗ? ಈಗ ನೋಡಿರ ತಲ್ಲಿ ಒಂದ್ ಕುಂತಾಳ, ಆಕಿದೆಲ್ಲ ನಾನ ಮಾಡ್ಬೇಕು ಈಗ. ಹಾರೆ ಬಾಂಡೆ ಕುಂತಾವಲ್ ಹಿತ್ಲಾಗ ಒಂದ್ ಬುಟ್ಟಿ ಒಗ್ಯಾನ್ ಒಗಿಬೇಕ. ಮತ್ತ ನಿನಗ ನಾಷ್ಟಾನು ಮಾಡ್ಕೊಡ್ಲೇನ? ನಡಿ ಮಾಡ್ ನಡಿ, ನನಗ ನಿನಗ ಕೂಡಿಸಿ ಆಕಿಗೂ ಮಾಡು, ಆಕಿ ತಿಂದ ಗುಳಿಗೆ ತಗೋವಾಳ.
ಅಯ್ಯೋ ತಲೆನೋವು ಅತ್ತಿಯಾರ, ನನಗೆ ಬಾ ತಲೆನೋವು ಸಾಕತ್ತೈತ್ರಿ ಅತ್ತಿಯಾರ, ನಾ ಸಾಯ್ತೇನ್ರಿ ಅತ್ತಿಯಾರ, ನಾ ಏನು ಬದುಕುದಿಲ್ರಿ ಅತ್ತಿಯಾರ.
ಅಯ್ಯ ಸುಮ್ನೇರ, ಒಂದಿಟ್ಟು ತಲೆನೋವು ಬಂದ್ರ ಸಾಯ್ತಿಯನ? ಏನಾಗುದಿಲ್ಲ ಸುಮ್ನೇರ, ಏನಾರ ತಿಂದ ಗುಳಿಗೆ ತಗೋವಂತೆ, ಕಡಿಮೆ ಆಕತಿ. ಏನ ನೋಡ್ಕೊಂತ ನಿಂತಲ್ಲ, ನಡಿ ತಿನ್ನಕ್ ಮಾಡಿ ನಡಿ ಏನಾರ.
ಹ್ಞೂ ಬೇವ, ಹೊಕ್ಕೇನ್ ಮಾಡ್ತಾನಂತ ತಡಿ ಒಂದಿಟ್ಟು.
ಈ ಕೈಯಾಗ ನಾಷ್ಟ ತಿಂದಂಗ ನಾ ಇವತ್ತ ಏನ್ ಮಾಡ್ತಾಳ ಏನ? ಆ ಗಂಡ ಮನ್ಯಾಗ ಅವಕೇನ್ ಕುದಿಸಾಕ್ತಾಳು, ಅವ್ರ ಏನ್ ತಿಂತಾರೋ?
ಅಲ್ಲೆಲ್ಲ ಹೆಂಗಿತ್ತಲ್ಲ ಐಡಿಯಾ, ಮಸ್ತ್ ವರ್ಕೌಟ್ ಆತ್ ನೋಡಿ ಇವತ್ತ. ಇವತ್ತಂತರೂ ಆರಾಮ್ ಏನು ಮಾಡ್ಲಂಗ ಆರಾಮ್ ನಿದ್ದೆ ಮಾಡ್ತೇನೆ ನಾನಂತರೂ. ಮಾಡ್ಲಿ ಇವತ್ತ ಆರಾಮ ಆರಾಮಿ ಮಾಡ್ಲಿ ಇವತ್ತು, ಏನ್ ಮಾಡ್ತಾಳ ನೋಡಿ ಬಿಡ್ತೇನೆ ನಾನು.
ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ. ಹಂಗೆ ಈ ವಿಡಿಯೋಗೆ ಲೈಕ್ ಮಾಡ್ರಿ, ನಿಮ್ಮ ಫ್ರೆಂಡ್ಸಿಗೆ ನಿಮ್ಮ ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡ್ರಿ. Thank you. ದಯವಿಟ್ಟು ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ.